ಲಿಂಗಾಯತ ಸಮಾವೇಶದ ಕಳಸಪ್ರಾಯರಾಗಿ ಡಾಕ್ಟರ್ ಎಸ್.ಎಂ.
ಮಾಡದಂತಿರಬೇಕು, ಮಾಡುವ ಮಾಡದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು.
ಜಾಮದಾರ್ ಮತ್ತು ಅರವಿಂದ್ ಜತ್ತಿ ಎನ್ನುವ ಎರಡು ಮಹಾನ್ ಚೇತನಗಳ ಜೋಡಿಗೆ.
ಕೊಪ್ಪಳದ ಜಾಗತಿಕ ಲಿಂಗಾಯತ ಮಹಾಸಭೆಯ ಜಿಲ್ಲಾ ಘಟಕದ ವತಿಯಿಂದ ನಡೆದಂಥ ಲಿಂಗಾಯತ ಸಮಾವೇಶದ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದಂಥ ಮಾನ್ಯ ಶ್ರೀ ಶರಣ ಅರಳಿ ನಾಗರಾಜ್ ಅವರೇ, ಈ ಕಾರ್ಯಕ್ರಮದಲ್ಲಿ ಅನುಭವದ ನುಡಿಗಳನ್ನು ನುಡಿದಂಥ ಬಸವ ಸಮಿತಿಯ ಅಧ್ಯಕ್ಷರಾದಂಥ ಶರಣ ಅರವಿಂದ್ ಜತ್ತಿ ಅವರೇ, ಈ ಕಾರ್ಯಕ್ರಮದಲ್ಲಿ ಲಿಂಗಾಯತ ಅಂದು ಇಂದು ವಿಷಯದ ಬಗ್ಗೆ ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದಂಥ IAS ನಿವೃತ್ತ ಅಧಿಕಾರಿಗಳಾದಂಥ ಮಾನ್ಯ ಶ್ರೀ ಜಾಮದಾರ್ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಒಳಪಂಗಡದ ಮುಖ್ಯಸ್ಥರೇ, ಮಹನೀಯರೇ, ತಾಯಂದಿರೇ, ನಿಮಗೆಲ್ಲ ಶರಣಾರ್ಥಿಗಳು. ಕನ್ನಡದಲ್ಲಿ ಒಂದು ಗಾದೆ ಮಾತದೆ, ಊಟಕ್ಕೆ ಕುಂತ್ರೆ ಮೊದಲೇ ಪಂಕ್ತಿಯಲ್ಲಿ ಕೂಡಿರ್ಬೇಕು, ಭಾಷಣ ಮಾಡಬೇಕಾಗಿತ್ತು ಅಂದರೆ ಮೊದಲೇ ಭಾಷಣಕಾರ ಆಗಬೇಕು. ನೀವು ಮದುವೆ ಮನೆಗೆ ಹೋಗಿರ್ತೀರಿ, ಮದುವೆ ಮನೆಗೆ ಹೋದಾಗ ಮೊದಲೇ ಪಂಕ್ತಿಗೆ ಕುಂತ್ರೆ ಎಲ್ಲ ಐಟಮ್ಗಳು ನಿಮಗೆ ಸಿಗ್ತಾವೆ. ಕೊನೆಗೇನಾದರೂ ಕುಂತ್ರಿ ಅಂತಂದರೆ ಅನ್ನಿದ್ರೆ ಸಾರು ಇರೋಂಗಿಲ್ಲ, ಸಾರಿದ್ರೆ ಅನ್ನ ಇರೋಂಗಿಲ್ಲ ಅನ್ನುವಂಥ ಪರಿಸ್ಥಿತಿ ಇರ್ತದೆ. ಅದೇ ರೀತಿಯಾಗಿ ಕೊನೆಯ ಭಾಷಣಕಾರ ಸ್ಥಿತಿ ಕೂಡ ಅದೇ ರೀತಿ ಆಗ್ತದೆ. ಏನೋ ಏನೋ ಸ್ವಾಮಿಗಳಿಗೆ ಕೊನೆಯದಾಗಿ ಮಾತಾಡಲಿಕ್ಕೆ ಕೊಡ್ತಾರೆ, ಪ್ರಾರಂಭಕ್ಕೆ ಮಾತಾಡಲಿಕ್ಕೆ ಕೊಟ್ಟರೆ ಏನಾದರೂ ಕೆಲವೊಂದು ವಿಷಯಗಳನ್ನು ಹೇಳ್ಬೋದು. ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಮಾತನಾಡಿದ್ದಾರೆ. ಆದರೂ ಕೂಡ ಸಾಂದರ್ಭಿಕವಾಗಿ ಎರಡು ಮಾತುಗಳನ್ನು ನಾನು ಹೇಳ ಬಯಸ್ತೇನೆ. ಕೊಪ್ಪಳದಲ್ಲಿ ಇವತ್ತು ಲಿಂಗಾಯತ ಸಮಾವೇಶವನ್ನು ಬಹಳ ಅರ್ಥಪೂರ್ಣವಾಗಿ ನೀವು ಆಚರಣೆ ಮಾಡಿದ್ದೀರಿ. 5-6 ವರ್ಷದ ಹಿಂದೆ ಇದೇ ಕೊಪ್ಪಳದಲ್ಲಿ ಒಂದು ಸಮಾವೇಶವನ್ನು ಮಾಡಿದ್ರಿ. ಗದಗಿನ ತೋಂಟದಾರ್ಯ ದೇವದಳವರ ಸಾನ್ನಿಧ್ಯದಲ್ಲಿ ಆ ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿದ್ದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೂಡ ನಾನು ಭಾಗವಹಿಸಿದ್ದೇನೆ. ಯಾಕಂದರೆ ಕೊಪ್ಪಳದ ಲಿಂಗಾಯತರು ಬಹಳ ಕ್ರಿಯಾಶೀಲ ಲಿಂಗಾಯತರು ಅಂತ ನೀವು ತೋರಿಸ್ಕೊಟ್ಟಿದ್ದೀರಿ. ಕರ್ನಾಟಕದಲ್ಲಿ ಸುಮಾರು 1,000 ಲಿಂಗಾಯತ ವಿರಕ್ತ ಮಠಗಳಿರಬಹುದು. ಬಹುಶಃ ಎಲ್ಲ ಲಿಂಗಾಯತ ವಿರಕ್ತ ಮಠಗಳು basavanna ನವರನ್ನ ಗಟ್ಟಿಯಾಗಿ ಹಿಡ್ಕೊಂಡಿದ್ರು ಅಂತಂದ್ರೆ ಇಡೀ ಕರ್ನಾಟಕ ಬಸವನಾಡ ಆಗ್ತಿತ್ತು. ಆದರೆ ಎಲ್ಲಿ ನಾವು ತಪ್ಪಿದ್ದೇವೆ ಅಂತ ಅನ್ನೋದನ್ನು ಇವತ್ತು ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕು. ಯಾಕಂದರೆ ಬಹಳಷ್ಟು ಜನ ಸ್ವಾಮಿಗಳನ್ನು ಟೀಕೆ ಮಾಡ್ತಾರೆ, ಬಹಳಷ್ಟು ಜನ ಕೆಲವು ಮಂದಿ ಭಕ್ತರನ್ನು ಟೀಕೆ ಮಾಡ್ತಾರೆ. ಇದರಲ್ಲಿ ಸತ್ಯವಾದಂಥ ಅಂಶ ಏನದೆ ಅಂತ ಅನ್ನೋದನ್ನು ನೀವೆಲ್ಲ ತಿಳ್ಕೋಬೇಕು.
ಇವತ್ತ ಕರ್ನಾಟಕದಲ್ಲಿ ಲಿಂಗಾಯತ ವಿರಕ್ತ ಮಠಗಳು, ಎಲ್ಲ ಮಠಗಳು ಶ್ರೀಮಂತ ಮಠಗಳಿಲ್ಲ, ಬಹಳಷ್ಟು ಮಠಗಳು ಬಡತನದಿಂದ ಕೂಡಿದಾವೆ. ಅವರೆಲ್ಲ ಶರಣ ತತ್ವವನ್ನು ಆಚರಣೆಯಲ್ಲಿ ತರಬೇಕಂದ್ರೂ ಕೂಡ ಭಕ್ತರಾದಂಥವ್ರು ನೀವು ಬಿಡೋಂಗಿಲ್ಲ. ಹೀಗಾಗಿ ಸಣ್ಣ ಸಣ್ಣ ಮಠಗಳು ಎರಡು ಡೋಣಿಯ ಮೇಲೆ ಕಾಲಿಟ್ಟಂಥ ಸ್ಥಿತಿಯನ್ನು ನಾವು ನೋಡ್ತೇವೆ. ಅದೇ ರೀತಿ ಇವತ್ತು ಒಳಪಂಗಡಗಳು ಆಗಿ ಒಳಪಂಗಡಕ್ಕೆ ಒಬ್ಬ ಸ್ವಾಮಿಗಳನ್ನು ನೀವು ಮಾಡ್ಕೊಂಡಿದ್ದೀರಿ. ಅವರು ಹೊಸದಾಗಿ ಆಯ್ಕೆ ಆಗಿದ್ದಕ್ಕೆ ಆ ಓಗದಲ್ಲಿ ಅವರು ಯಾವ ರೀತಿ ಹೊಂಟಿದ್ದಾರೆ ಅಂತಂದರೆ, ನಮ್ಮ ವ್ಯಕ್ತಿಯೇ ಜಿಲ್ಲಾ ಪಂಚಾಯತಿ ಸದಸ್ಯ ಸ್ಥಾನ ಕೊಡಬೇಕು, ನಮ್ಮ ವ್ಯಕ್ತಿಗೆ ಮಂತ್ರಿ ಸ್ಥಾನ ಕೊಡಬೇಕು, ಮುಖ್ಯಮಂತ್ರಿಯೇ ನಮ್ಮ ವರ್ಗದವರು ಆಗಬೇಕು ಅಂತ ಹೊಂಟಿದ್ದಕ್ಕೆ ಇವತ್ತು ಅಂಥ ಮಠಗಳು ಲಿಂಗಾಯತ ನಾಯಕರನ್ನು ತಯಾರು ಮಾಡುವಂಥ ಕೇಂದ್ರಗಳಾಗಿದ್ದಾವೆ. ಅದಕ್ಕೆ ಭಕ್ತರಾದಂಥವ್ರು ನೀವು ಹುಷಾರಾಗಬೇಕು. ಇವತ್ತು ಭಕ್ತರು ಎಚ್ಚರಾದ್ರಿ ಅಂತಂದರೆ ಮಠಮಾನ್ಯಗಳು ಕೂಡ ಒಳ್ಳೆ ಕೆಲಸ ಮಾಡಲಿಕ್ಕೆ ಸಾಧ್ಯತೆ. ಹೀಗಂತೇಳಿ ನಾವು ನಿರಾಶರಾಗುವಂಥ ಪ್ರಸಂಗ ಏನು ಇಲ್ಲವೇ ಇಲ್ಲ. ಯಾಕಂತಂದರೆ ನಮ್ಮ ಕಣ್ಣೆದುರಿಗೆ ಇಲಕಲ್ ಸ್ವಾಮಿಗಳಂಥವ್ರು ಅದಾರೆ, ಗದಗಿನ ತೋಂಟದಾರ್ಯ ಸ್ವಾಮಿಗಳಂಥವ್ರು ಇದ್ರು, ಆಮೇಲೆ ಮಾತಾಜಿ ಅಂತವರು ಈ ನಾಡಿನಲ್ಲಿ ಬಸವ ತತ್ವವನ್ನು ಲಿಂಗಾನಂತರಂಥವ್ರು ಬಸವ ತತ್ವವನ್ನು ಪ್ರಚಾರ ಮಾಡಿದಂಥ ಇತಿಹಾಸ ನಮ್ಮ ನಾಡಿನಲ್ಲಿದೆ. ಆದರೆ ಭಕ್ತರಾದಂಥವರು ನಮ್ಮ ಇಲಕಲದ ಪೂಜ್ಯ ಮಹಾಂತ ಸ್ವಾಮಿಗಳವರು ತಮ್ಮ ಶಾಖಾ ಮಠಗಳಿಗೆಲ್ಲ ಲಿಂಗಾಯತ ಒಳಪಂಗಡದ ಸ್ವಾಮಿಗಳನ್ನಾಗಿ ಮಾಡಿದರು. ಇಲ್ಲೇ ನಮ್ಮ ಕೂಡ್ಲಿಗೆ ಸಿದ್ದಯ್ಯನ ಕೋಟೆ ಅಂತದೆ, ಅಲ್ಲೇ ದಲಿತರನ್ನ ಸ್ವಾಮಿಗಳನ್ನಾಗಿ ಮಾಡ್ತಾರೆ. ಲಿಂಗಸೂರಿನಲ್ಲಿ ಲಂಬಾಣಿ ಸ್ವಾಮಿಗಳನ್ನ ಮಾಡ್ತಾರೆ. ಸ್ವತಃ ತಮ್ಮ ಮಠಕ್ಕೆ ಒಬ್ಬ ಲಿಂಗಾಯತ ಒಳಪಂಗಡ ಸ್ವಾಮಿಗಳನ್ನ ಮಾಡಿದರೆ ನೀವು ಭಕ್ತರು ಮಾಡಿದ್ದೇನು ಅಂತ ಸ್ವಾಮಿಗಳಿಗೆ ನೀವು ಚೇರ್ ತಗೊಂಡು ಒಗದ್ರಿ ಅಂತಂದ್ರೆ ನೀವು ಯಾರು ತಪ್ಪದೆ ಅಂತ ಅನ್ನೋದು ನೀವು ಅರ್ಥ ಮಾಡ್ಕೊ. ಇವತ್ತ ಗದಗಿನ ಜಗದ್ದೋಳವರು ಪಲ್ಲಕ್ಕಿ ಮೇಲೆ ಮೆರೆದಾಡುವಂಥವ್ರು, ಪಲ್ಲಕ್ಕಿ ಬೇಡ ಜನರ ಮಧ್ಯದಲ್ಲೇ ಹೋಗ್ತಾನೆ ಅಂತ ಹೊಂಟ್ರೆ ಭಾಷೆ ಜನ ವಿರೋಧವನ್ನು ಮಾಡಿದ್ರು. ಅದರಲ್ಲಿ ಪ್ರತಿ ವರ್ಷ ಜಾತ್ರಾ ಉತ್ಸವದಲ್ಲಿ ಒಬ್ಬ ದಲಿತರನ್ನ ಜಾತ್ರಾ ಉತ್ಸವದ ಅಧ್ಯಕ್ಷರನ್ನಾಗಿ ಮಾಡಿದರೆ ಟೀಕೆ ಮಾಡಿದಂಥವ್ರು ಸ್ವಾಮಿಗಳಲ್ಲ, ಭಕ್ತ ವರ್ಗದವರು. ಅದಕ್ಕೆ ಇವತ್ತು ಮಠಗಳು ಚೆನ್ನಾಗಿರ್ಬೇಕಾಗಿತ್ತು ಅಂತಂದ್ರೆ ಭಕ್ತರಲ್ಲಿ ಲಿಂಗಾಯತ ಧರ್ಮಕ್ಕೆ ಬಗ್ಗೆ ಸರಿಯಾದಂಥ ತಿಳುವಳಿಕೆ ಇರಬೇಕು. ಭಕ್ತರು ಎತ್ತರಾದ್ರಿ ಅಂತಂದ್ರೆ ಸ್ವಾಮಿಗಳು ಕೂಡ ಅದಕ್ಕೆ ಸಹಕಾರವನ್ನು ಕೊಡ್ತಾರೆ ಅನ್ನುವಂಥ ಮನೋಭಾವವನ್ನು ನಾನು ಹೇಳ್ತೇನೆ. ಇವತ್ತು ಕರ್ನಾಟಕದ ಪ್ರತಿಯೊಂದು ಲಿಂಗಾಯತ ವಿರಕ್ತ ಮಠಗಳು basavannaನವರ ಕಾಯಕ ಮತ್ತು ದಾಸೋಹ ತತ್ವವನ್ನು ಚಾಚು ತಪ್ಪದೆ ಪ್ರಾಮಾಣಿಕವಾಗಿ ಆಚರಣೆಯಲ್ಲಿ ತೊಗೊಂಬರ್ತಾರೆ. ಯಾಕಂತಂದ್ರೆ ಅವರು ಯಾವುದೇ ಮಠದಲ್ಲಿ ಜಾತಿ ಭೇದ ಮಾಡಲಾರ್ದೆ ಶಿಕ್ಷಣವನ್ನು ಕೊಡ್ತಾರೆ, ಆಮೇಲೆ ಉಚಿತ ವಸತಿ ಊಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಇವತ್ತು ಸಿದ್ಧಗಂಗಾ ಸ್ವಾಮಿಗಳು ದಿನನಿತ್ಯ 10,000 ವಿದ್ಯಾರ್ಥಿಗಳಿಗೆ ಊಟವನ್ನು ಕೊಡ್ತಾರೆ ಅಂತ ಅಂದ್ರೆ ಅದು ಬಸವ ತತ್ವದ ಮತ್ತೊಂದು ರೂಪವಲ್ಲ, basavannaನವರು ಮಾಡಿದಂಥ ಕೆಲಸನೇ. ಇವತ್ತ ಒಬ್ಬ ಅಧಿಕಾರಿಗಳು ಹೇಳ್ತಾ ಇದ್ರು, ಬೆಂಗಳೂರಿನ ಒಬ್ಬ ಅಧಿಕಾರಿಗಳು ಹೇಳ್ತಿದ್ರು, ರೈಲ್ವೆ ಅಧಿಕಾರಿಗಳು, ಜೂನ್ ತಿಂಗಳು ಬಂತು ಅಂತ ಅಂದ್ರೆ ಸಿದ್ಧಗಂಗಾ ಮಠಕ್ಕೆ ಸಾವಿರಾರು ವಿದ್ಯಾರ್ಥಿಗಳು ಬರ್ತಾರೆ. ಬರುವಂತ ಸಂದರ್ಭದಲ್ಲಿ ಬೆಂಗಳೂರಿನ ರೈಲ್ವೆ ಸ್ಟೇಷನ್ದಲ್ಲಿ ಸುಮಾರು ದಿನನಿತ್ಯ ನೂರಾರು ಟ್ರಂಕ್ಗಳೆಲ್ಲ ಇರ್ತಾವಂತೆ. ಅವಾಗ ಅಧಿಕಾರಿಗಳು ಹೇಳ್ತಾರೆ, ಸಿದ್ಧಗಂಗಾ ಮಠದ ಹುಡುಗರು ರೈಲ್ವೆ ಹತ್ತು ಮಠನು ನೀವು ರೈಲ್ವೆಯನ್ನು ಬಿಡಬಾರ್ದು ಅಂತೇಳಿ ಅನ್ಅಫಿಷಿಯಲ್ ಆಗಿ ಹೇಳ್ತಾರೆ. ಅಂತಂದ್ರೆ ಇವತ್ತು ಕರ್ನಾಟಕದ ಮಠಗಳ ಬಗ್ಗೆ ಎಲ್ಲರಿಗೂ ಕೂಡ ಗೌರವದೆ. ಯಾಕಂದ್ರೆ ಕರ್ನಾಟಕದ ಮಠಗಳು ದಾಸೋಹ ತತ್ವವನ್ನು ಚಾಚು ತಪ್ಪದೆ ಆಚರಣೆಯನ್ನು ಮಾಡ್ತಾರೆ. ಅದಕ್ಕೆ ಇವತ್ತು ನೀವು ಕೊಪ್ಪಳದ ಲಿಂಗಾಯತ ಸಮಾಜದವರೇನಿದ್ರಲ್ಲ, ನೀವು ಇಷ್ಟೆಲ್ಲ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಮಾಡಿದಿರಿ. ಇನ್ನೊಂದು ಬಹುದೊಡ್ಡ ಕಾರ್ಯಕ್ರಮವನ್ನು ನೀವು ಮಾಡಬೇಕಾಗಿದೆ. ಏನಂತಂದ್ರೆ ಇಲ್ಲೇ ಹಂಪೆ ಅದೇ, ಹಂಪೆಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಅದೇ, ಕನ್ನಡ ನಾಡು ನುಡಿಗಾಗಿ ಇರುವಂಥ ಒಂದು ಏಕೈಕ ವಿಶ್ವವಿದ್ಯಾಲಯ ಅಂತಂದ್ರೆ ಹಂಪಿ ವಿಶ್ವವಿದ್ಯಾಲಯ. ಅಂತ ಹಂಪಿ ವಿಶ್ವವಿದ್ಯಾಲಯದಲ್ಲಿ ವಚನ ಅಧ್ಯಯನ ಪೀಠ ಮಾಡಲಿಕ್ಕೆ ನೀವೆಲ್ಲ ಸಹಕಾರವನ್ನು ಕೊಡಬೇಕು. ಯಾಕಂತಂದ್ರೆ 12ನೇ ಶತಮಾನದ ಬಸವಾದಿ ಶರಣರ ವಿಚಾರಗಳನ್ನು 15, 16ನೇ ಶತಮಾನದಲ್ಲಿ ಅದನ್ನು ಆಚರಣೆಗೆ ತಂದಂಥವ್ರು ಅಂದ್ರೆ ಹಂಪಿ ಪರಿಸರದಲ್ಲಿ ಅದು ದೊಡ್ಡ ಕಾರ್ಯ ನಡೀತದೆ. ಹೀಗಾಗಿ ವಚನ ಸಾಹಿತ್ಯದ ಎರಡನೇ ಘಟ್ಟ ನಡೆದಿದ್ದು ಅಂತಂದ್ರೆ ಹಂಪೆಯ ಪ್ರೌಢದೇವರಾಯನ ಕಾಲದಲ್ಲಿ ಹರಿಹರ, ಚಾಮರಸ, ಕಲ್ಲುಮಠದ ಪ್ರಭುದೇವ, ಲಕ್ಕಣ್ಣ ದಂಡೇಶ, ಗುಬ್ಬಿಯ ಮಲನಾರಂತವರು ಕೂಡ ಅಲ್ಲೇ ಸಾಹಿತ್ಯ ರಚನೆ ಮಾಡಿದ್ದನ್ನು ಇತಿಹಾಸದಲ್ಲಿ ನಾವು ನೋಡ್ತೇವೆ. ವಚನಗಳ ಪರಿಷ್ಕರಣೆ ಆಗ್ತದೆ, ಸಂಪಾದನೆ ಆಗ್ತದೆ, ವಚನಗಳನ್ನು ರಚನೆ ಮಾಡ್ತಾರೆ. ಹೀಗೆ ಹಲವಾರು ಕೆಲಸಗಳು ನಡೆದಿದ್ದಕ್ಕೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ವಚನ ಅಧ್ಯಯನ ಪೀಠ ಮಾಡಿದ್ರಿ ಅಂತಂದರೆ ತಳ ಸಮುದಾಯದ ವಚನಕಾರರ ಬಗ್ಗೆ ಒಂದು ರೀತಿಯಲ್ಲಿ ಚರ್ಚೆ ಮತ್ತು ಪುಸ್ತಕಗಳನ್ನು ತರಲಿಕ್ಕೆ ಸಾಧ್ಯತೆ. 5-6 ವರ್ಷದ ಹಿಂದೆ ಆಗಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರಿಗೆ ಈ ವಿಷಯವನ್ನು ಗಮನಕ್ಕೆ ತಂದಾಗ ಆಗಿಂದಾಗನೇ ಅವರು 13 ಕೋಟಿ ರೂಪಾಯಿಯನ್ನು ಸ್ಯಾಂಕ್ಷನ್ ಮಾಡಿದರು. ಆದರೆ ಕರೋನಾ ಬಂತು, ಹೀಗಾಗಿ ಎಲ್ಲ ಹಣಕಾಸಿನ ಮುಗ್ಗಟ್ಟು ಬಂದಿದ್ದಕ್ಕೆ ಅದು ಒಂದು ರೀತಿಯಲ್ಲಿ ಸ್ಥಗಿತವಾಗಿ ನಿಂತಿದೆ. ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಮನವಿಯನ್ನು ಕೊಟ್ವಿ, ಮಾಡ್ತೇವೆ ಅಂತೇಳಿ ಭರವಸೆಯನ್ನು ಕೊಟ್ಟರು. ಆದರೆ ಅವರ ಸರ್ಕಾರ ಬಿದ್ದು ಹೋದ ನಂತರ ಮತ್ತದು ಸ್ಥಗಿತವಾಗಿ ನಿಂತದೆ. ಅದಕ್ಕೊಂದು ಚಾಲನೆ ಕೊಡಬೇಕಾಗಿತ್ತು ಅಂತಂದರೆ ನೀವು ಲಿಂಗಾಯತ ಸಮಾಜದವರು ಎದ್ದು ನಿಂತ್ರಿ ಅಂತಂದರೆ, ಇಲ್ಲಿ ವಚನ ಅಧ್ಯಯನ ಪೀಠ ಆಯಿತು ಅಂತಂದರೆ ಶರಣರ ವಿಚಾರಗಳನ್ನು ಚರ್ಚೆ ಮತ್ತು ಒಂದು ರೀತಿಯಲ್ಲಿ ಪುಸ್ತಕದ ಮುಖಾಂತರವಾಗಿ ಜೀವಂತವಾಗಿಡುವಂಥ ಕೆಲಸ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ವರ್ಷ ಲಿಂಗಾಯತರಿಗೆ ಬಹಳಷ್ಟು ಸಂತೋಷ ತರುವಂಥ ವರ್ಷ, ಅದೇ ರೀತಿಯಾಗಿ ಲಿಂಗಾಯತರಿಗೆ ಬಹಳ ಗೌರವ ತರುವಂಥ ವರ್ಷ ಅಂತಂದರೆ 2024 ಅನ್ನೋದನ್ನು ತಿಳ್ಕೋಬೇಕು. ಯಾಕಂದ್ರೆ ಕರ್ನಾಟಕ ಸರ್ಕಾರದವರು basavanna ನವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆಯನ್ನು ಮಾಡಿದ್ದಾರೆ.
ಹೇಗೆ ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿಯನ್ನು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ರು, ಈ ಕಡೆ ಕೇರಳದಲ್ಲಿ ನಾರಾಯಣ ಗುರುವನ್ನ ಸಾಂಸ್ಕೃತಿಕ ನಾಯಕ ಅಂತ ಅಂದಿದ್ರು. ಆ ಕೊರತೆ ಕರ್ನಾಟಕದಲ್ಲಿ ಕಾಡ್ತಾ ಇತ್ತು. ಯಾಕಂತಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಂದಲೇ ಸ್ಥಾಪಿತವಾದಂಥ ಏಕೈಕ ಧರ್ಮ ಅಂತಂದ್ರೆ ಅದು ಲಿಂಗಾಯತ ಧರ್ಮ, ಅದು ಶರಣ ಧರ್ಮ. ಕರ್ನಾಟಕದಲ್ಲಿದ್ದಂಥ ಬೇರೆ ಬೇರೆ ಧರ್ಮಗಳು ಏನದಾವಲ್ಲ ಅವೆಲ್ಲ ಉತ್ತರದಿಂದ ಬಂದಂಥ ಧರ್ಮಗಳೇ ಹೊರತು ಕರ್ನಾಟಕದಲ್ಲಿ ಯಾವ ಧರ್ಮ ಕೂಡ ಹುಟ್ಟಿಲ್ಲ. ಆದರೆ ಏಕೈಕ ಧರ್ಮ ಅಂತಂದ್ರೆ ಹುಟ್ಟಿದಂಥ ಧರ್ಮ ಕರ್ನಾಟಕದ ಕನ್ನಡಿಗರು ಸ್ಥಾಪನೆ ಮಾಡಿದಂಥ ಧರ್ಮ ಅಂತಂದ್ರೆ ಅದು ಶರಣ ಧರ್ಮ, ಲಿಂಗಾಯತ ಧರ್ಮ ಅಂತ ಅನ್ನೋದನ್ನು ನಾವು ತಿಳ್ಕೋಬೇಕು. ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತೇಳಿ ಕರ್ನಾಟಕ ಸರ್ಕಾರದವರು ಘೋಷಣೆ ಮಾಡಬೇಕಾಗಿತ್ತು ಅಂತಂದ್ರೆ ಇದರ ಹಿಂದೆ ಬಹಳ ಜನರ ಪರಿಶ್ರಮ ಇರುವುದನ್ನು ನಾವು ನೋಡ್ತೇವೆ. ಯಾಕಂದ್ರೆ ಬಸವಣ್ಣನವರ ಬಗ್ಗೆ ಜನರಿಗೆ ಒಂದು ಹೊಸ ಬೀಜವನ್ನು ಬಿತ್ತಿದಂಥ ಶ್ರೇಯಸ್ಸು ಅಂತ ಅಂದ್ರೆ 1913ರಲ್ಲಿ ಹರ್ಡೇಕರ್ ಮಂಜಪ್ಪನವರು ಮತ್ತು ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳಂತವರು ಬಸವ ಜಯಂತಿಯನ್ನು ಮಾಡುವುದರ ಮುಖಾಂತರವಾಗಿ ಬಸವಣ್ಣನವರನ್ನ ಸಾರ್ವಜನಿಕವಾಗಿ ಪರಿಚಯ ಮಾಡಿದರು. ಬಸವ ಜಯಂತಿ ಪ್ರಾರಂಭ ಮಾಡಿದ್ದು ಎಷ್ಟು ದೊಡ್ಡ ಕೆಲಸ ಅಂತ ಅಂದ್ರೆ ಇಲ್ಲೇ ನಿಮ್ಮ ಯಲಬುರ್ಗಾ ತಾಲೂಕಿನಲ್ಲಿ 3ನೇ ವರ್ಷದಲ್ಲಿ ಬಸವ ಜಯಂತಿ ನಡೀತು ಅಂತ ಅನ್ನೋದನ್ನು ಇತಿಹಾಸ ಹೇಳ್ತದೆ ಅಂತಂದ್ರೆ ಹರ್ಡೇಕರ್ ಮಂಜಪ್ಪನವರು ಧಾರವಾಡ ಮೃತ್ಯುಂಜಯ ಸ್ವಾಮಿಗಳು ಮಾಡಿದಂಥ ಕೆಲಸ ಬಹಳಷ್ಟು ದೊಡ್ಡದೇ. ಅದರ ತರುವಾಯ ವಚನ ಸಾಹಿತ್ಯವನ್ನು ಬೆಳಕಿಗೆ ಬರಲಿಕ್ಕೆ ಕಾರಣ ಅಂತಂದ್ರೆ ನಮ್ಮ ಫಗು ಹಳಕಟ್ಟಿಯವರು. ಒಂದು ವೇಳೆ ಫಗು ಹಳಕಟ್ಟಿಯವರು ತಾಳಿಯೋಲೆ ಗ್ರಂಥದಲ್ಲಿರುವಂಥ ವಚನ ಸಾಹಿತ್ಯವನ್ನು ಬೆಳಕಿಗೆ ತರಲಿಲ್ಲ ಅಂತಂದ್ರೆ ಇವತ್ತಿಗೂ ಕೂಡ ಲಿಂಗಾಯತರು ನಾವು ವೈದಿಕರಾಗಿರ್ತಿದ್ವಿ. ಯಾಕಂದ್ರೆ 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಾರದ ಮಲ್ಲಪ್ಪನವರಿದ್ರು. ಅವರು ಸಂಸ್ಕೃತ ಗ್ರಂಥ ಪಾಠಶಾಲಾ ಅಂತ ಮಾಡಿ ಅವರು ಸಂಸ್ಕೃತ ಪುಸ್ತಕಗಳನ್ನು ಪ್ರಿಂಟ್ ಮಾಡಿದರು. ಅದೇ ಸಮಯದಲ್ಲಿ ನಮ್ಮ ಫಗು ಹಳಕಟ್ಟಿಯವರು ವಚನ ಸಾಹಿತ್ಯವನ್ನು ಬೆಳಕಿಗೆ ತಂದರು ಅಂತೇಳಿ ಇವತ್ತ basavanna ನಮ್ಮ ಲಿಂಗಾಯತರ ಧರ್ಮಗುರು ಅಂತ ನಾವು ಹೇಳ್ತೇವೆ. ವಚನ ಸಾಹಿತ್ಯ ನಮ್ಮ ಧರ್ಮ ಗ್ರಂಥ ಹೇಳಲಿಕ್ಕೆ ನಮಗೆ ಧೈರ್ಯ ಬಂದಿದೆ. ಅದಕ್ಕೆ ಫಗು ಹಳಕಟ್ಟಿಯವರನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಬೇಕಾಗ್ತದೆ. ಮೂರನೇದವರು ಅಂತಂದ್ರೆ ಬಿ.ಡಿ. ಜತ್ತಿಯವರನ್ನು ನಾವು ನೆನೆಸ್ಬೇಕು. ಯಾಕಂತಂದ್ರೆ ಬೆಂಗಳೂರಂಥ ಸಿಟಿಯಲ್ಲಿ ಬಸವ ಸಮಿತಿಯನ್ನು ಸ್ಥಾಪನೆಯನ್ನು ಮಾಡಿ ಬಸವಣ್ಣನವರ ಅಷ್ಟಶತಮಾನೋತ್ಸವನ ರಾಷ್ಟ್ರ ಮಟ್ಟದಲ್ಲಿ ಮಾಡಿದಂಥ ಶ್ರೇಯಸ್ಸು ಬಿ.ಡಿ. ಜತ್ತಿಯವರಿಗೆ ಸಲ್ತದೆ. ಡಾಕ್ಟರ್ ಎಂ.ಎಂ. ಕಲಬುರಗಿಯವರು ಬಿ.ಡಿ. ಜತ್ತಿಯವರಿಗೆ ಎಷ್ಟು ಸುಂದರವಾಗಿ ಹೇಳ್ತಾರೆ ಅಂತಂದ್ರೆ, ಬಿ.ಡಿ. ಜತ್ತಿಯವರು ಅಂತ ಅಂದ್ರೆ ಹಣೆಯಲ್ಲಿ ಬಸವ ತತ್ವ, ತಲೆಯಲ್ಲಿ ಒಂದು ಗಾಂಧಿ ತತ್ವ, ಎರಡನ್ನು ಮೇಳೈಸುವಂಥ ವ್ಯಕ್ತಿ ಅಂತಂದ್ರೆ ಬಿ.ಡಿ. ಜತ್ತಿಯವರು. ಅವರು ಉಪರಾಷ್ಟ್ರಪತಿಯಾಗಿ ದೆಹಲಿಯಲ್ಲಿ ಕುಂತರು ಕೂಡ, ಅಧಿಕಾರ ಸ್ಥಾನದಲ್ಲಿ ಇದ್ರು ಕೂಡ ಅವರು ವಿಭೂತಿಯನ್ನು ಹಾಕೋದನ್ನು ಬಿಡಲಿಲ್ಲ. ಇವತ್ತು ಯಾವ ರಾಜಕಾರಣಿಗಳ ಆ ಧೈರ್ಯ ಐತಿ? ವಿಧಾನಸೌಧದಲ್ಲಿ ಎಷ್ಟು ಜನ ಲಿಂಗಾಯತರಿದ್ದಾರೆ? ಲಿಂಗಾಯತರಾದಂಥವ್ರು ಹಣೆ ಮೇಲೆ ವಿಭೂತಿ ಇಲ್ಲ ಅಂತಂದ್ರೆ ನೀವು ಲಿಂಗಾಯತ ಶಾಸಕರು ಅಂತ ನಾವು ಹೇಗೆ ಕರಿಬೇಕು? ಅದಕ್ಕೆ ಇವತ್ತು ನಮಗೆ ಬಿ.ಡಿ. ಜತ್ತಿಯವರು ಮಾದರಿ ಆಗ್ತಾರೆ. ಅದಕ್ಕೆ ಕಲಬುರಗಿ ಅವರು ಹೇಳ್ತಾರೆ, ಬಿ.ಡಿ. ಜತ್ತಿಯವರು ಅಂತಂದ್ರೆ ಬಸವಣ್ಣನವರಷ್ಟು ಹಳಬರಾದಂಥವ್ರು, ಗಾಂಧೀಜಿಯವರಷ್ಟು ಹೊಸಬರಾದಂಥವ್ರು. ಇವರು ಎರಡು ತತ್ವಗಳನ್ನು ಮೇಳೈಸಿ ಇವತ್ತು ಬಸವ ಸಮಿತಿಯನ್ನು ಕಟ್ಟಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಸವಣ್ಣನವರ ವಚನಗಳನ್ನು ಇಡೀ ಜಗತ್ತಿನ ಎಲ್ಲ ಭಾಷೆಗಳಲ್ಲಿ ಅವನ್ನು ಅನುವಾದ ಮಾಡಿಸಿ ಪ್ರಕಟ ಮಾಡುವಂಥ ಒಂದು ದೊಡ್ಡ ಕೆಲಸವನ್ನು ನಮ್ಮ ಅರವಿಂದ ಜತ್ತಿಯವರು ವಹಿಸಿಕೊಂಡಿದ್ದೇನೈತಲ್ಲ, ಇಡೀ ಕರ್ನಾಟಕ ನಾವೆಲ್ಲ ಹೆಮ್ಮೆ ಪಡಬೇಕು. ಯಾಕಂದರೆ ಲಂಡನ್ನಲ್ಲಿ ನೀರಜ್ ಪಾಟೀಲ್ರು ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪನೆ ಮಾಡಿದರು ಅಂತ ನೀವೆಲ್ಲ ಕೇಳಿದ್ದೀರಿ, ಎಲ್ಲರಿಗೂ ಕೂಡ ಗೊತ್ತದೆ. ಆದರೆ ಅದರ ಹಿನ್ನೆಲೆ ಅಂತಂದರೆ ಆ ಬಸವಣ್ಣನವರ ಮೂರ್ತಿ ಸ್ಥಾಪನೆ ಆಗಲಿಕ್ಕೆ ಕಾರಣರಾದಂಥವ್ರು ಯಾರು ಅಂತಂದರೆ ಒಬ್ಬ ಪಾಕಿಸ್ತಾನದ ಮುಸಲ್ಮಾನ ವ್ಯಕ್ತಿ. ಒಬ್ಬ ಪಾಕಿಸ್ತಾನದ ಮುಸಲ್ಮಾನ ವ್ಯಕ್ತಿ ಬಸವಣ್ಣನವರ ವಚನವನ್ನು ಓದಿ, ನಿಮ್ಮ ಶರಣ ಸಾಹಿತ್ಯದಲ್ಲಿ ಇಷ್ಟು ದೊಡ್ಡ ವಿಚಾರದೆ, ಯಾಕಿಲ್ಲೇ ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪನೆ ಮಾಡಬಾರ್ದು ಅಂತೇಳಿ ಹೇಳಿದಕ್ಕೆ ನೀರಜ್ ಅವರು ಪ್ರಯತ್ನ ಮಾಡಿ ಬಸವಣ್ಣನವರ ಮೂರ್ತಿಯನ್ನು ಲಂಡನ್ನಲ್ಲಿ ಸ್ಥಾಪನೆ ಮಾಡಿದರು ಅಂತೇಳಿ ನಾವು ಕೇಳಿದ್ದೇವೆ. ಅಂದರೆ ವಚನ ಸಾಹಿತ್ಯ ಇವತ್ತು ಬೇರೆ ಬೇರೆ ಭಾಷೆಯಲ್ಲಿ ಅನುವಾದ ಆಗಿದ್ದಕ್ಕೆ ಇವತ್ತು ಜಗತ್ತಿಗೆ ಬಸವಣ್ಣನವರ ವಿಚಾರ ಎಲ್ಲರಿಗೂ ಗೊತ್ತಾಗುವಂಥ ಕೆಲಸ ಆಗಿದೆ. ಅದರ ಎಲ್ಲ ಶ್ರೇಯಸ್ಸು ನಮ್ಮ ಅರವಿಂದ ಜತ್ತಿಯವರಿಗೆ ಸಲ್ತದೆ ಅಂತೇಳಿ ನಾನು ಹೇಳಬೇಕು. ಯಾಕಂತಂದರೆ ಲಿಂಗಾಯತ ಧರ್ಮ ಅಂತಂದರೆ ಭಾಳಷ್ಟು ಸಂಘರ್ಷದಿಂದ ಕೂಡಿದಂಥ ಧರ್ಮ ಇದು. ಯಾಕಂದರೆ ಹಿಂದಿನ ಇತಿಹಾಸವನ್ನು ತೆಗೆದುಕೊಂಡು ನೋಡ್ರಿ ನೀವು, ಎಷ್ಟು ಸಂಘರ್ಷವನ್ನು ನಾವು ಅನುಭವಿಸಿದ್ದೇವೆ ಅಂತಂದರೆ, ಇದೇ ನಮ್ಮ ಬಳ್ಳಾರಿಯಲ್ಲಿ 1905ನೇ ಇಸ್ವಿಯಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ 5ನೇ ಅಧಿವೇಶನ ನಡೀತದೆ. ನಮ್ಮ ಸೊಲ್ಲಾಪುರದ ವಾರದ ಮಲ್ಲಪ್ಪನವರು ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಆ ಸಂದರ್ಭದಲ್ಲಿ ವೈದಿಕ ಮನಸ್ಸುಗಳು, ಲಿಂಗಾಯತ ಧರ್ಮ ಅಂತಂದರೆ ಅದು ಕೂಡ ಶ್ರೇಣೀಕೃತ ಧರ್ಮನೇ ಅಂತ ಹೇಳ್ತಾರೆ. ಯಾಕಂತಂದ್ರೆ ನಮ್ಮಲ್ಲಿ ಜಂಗಮರಿದ್ದಾರೆ. ಜಂಗಮರು ಧಾರ್ಮಿಕವಾಗಿ ಜನರಿಗೆ ತಿದ್ದುವಂಥ ಕೆಲಸ ಮಾಡ್ತಾರೆ. ಹೀಗಾಗಿ ಅವರು ಬ್ರಾಹ್ಮಣರಿದ್ದಂಗೆ. ಕರ್ನಾಟಕದಲ್ಲಿ ಸಾಕಷ್ಟು ರಾಜಮಂತನಗಳಿದಾವೆ, ಅವೆಲ್ಲ ಒಂದು ರೀತಿಯಲ್ಲಿ ಕ್ಷತ್ರಿಯರ ಕೆಲಸ ಮಾಡ್ದಂಗೆ. ನಮ್ಮ ಲಿಂಗಾಯತ ವ್ಯಾಪಾರವನ್ನು ಮಾಡ್ತಾರೆ, ಅವರು ವೈಶ್ಯರಿದ್ದಂಗೆ, ಉಳಿದ ಜನ ಎಲ್ಲ ಶೂದ್ರರು ಅಂತೇಳಿ ವಾದ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಎಂ ಬಸವಯ್ಯ ಅಂತೇಳಿ ಒಬ್ಬ ನ್ಯಾಯವಾದಿಗಳು, ಲಿಂಗಾಯತರಲ್ಲಿ ಜಾತಿ ಭೇದ ಇಲ್ಲ, ನಮಗೆ ಬಸವಣ್ಣನೇ ಧರ್ಮಗುರು ಅಂತೇಳಿ ಬಳ್ಳಾರಿಯಲ್ಲಿ ಘೋಷಣೆ ಮಾಡಿದಂಥ ಘಟನೆ ಕೂಡ ನಡೀತದೆ. ಯಾಕಂದರೆ ಇದೇ ವಾರದ ಮಲ್ಲಪ್ಪನವ್ರಿಗೆ ಬ್ರಿಟಿಷ್ ಸರ್ಕಾರದವರು ಜನಗಣತಿ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಲಿಂಗಾಯತ ಧರ್ಮದ ಬಗ್ಗೆ ಮಾಹಿತಿ ಕೊಡ್ರಿ ಅಂತಂದರೆ ವಾರದ ಮಲ್ಲಪ್ಪನವರು 16ನೇ ಲಿಂಗಾಯತರು, 8ನೇ ಲಿಂಗಾಯತರು, 4ನೇ ಲಿಂಗಾಯತರು ಅಂತ ವಿಭಾಗ ಮಾಡಿಕೊಡ್ತಾರೆ. ಕೊನೆಗೆ ಅಕ್ಕಲಕೋಟಿ ಶರಣರು ದುಂಡಪ್ಪ ಮಾಸ್ತರ್ ಅಂತಕ್ಕಂಥವ್ರು ಅವರು ಹೋರಾಟ ಮಾಡಿ ಲಿಂಗಾಯತರಲ್ಲಿ ಎಲ್ಲಿ ಜಾತಿ ಭೇದದೆ, 16ನೇ ಲಿಂಗಾಯತರು ಅಂತಂದರೆ ಏನು ನೀವು ಪಂಚಮಸಾಲಿಯರು ಬಣಜಿಗರು ಅಂತಿರಲ್ಲ, ಅವರ 16ನೇ ಲಿಂಗಾಯತರಿಗೆ ಸೇರಿಸಿರ್ತಾರೆ. ಅವರಿಗೆ ಸ್ವಾಮಿಗಳಾಗುವಂಥ ಹಕ್ಕು ಇರ್ತದೆ, ಅವರಿಗೆ ಲಿಂಗಾಯತ ಧರ್ಮದ ಎಲ್ಲ ಅಧಿಕಾರ ಕೂಡ ಮೇಲ್ಸರ ಅಧಿಕಾರ ಅವರಿಗೆ ಇರ್ತದೆ ಅಂತೇಳಿ ವಾದ ಮಾಡ್ತಾರೆ. ಕೊನೆಗೆ 4ನೇ ಲಿಂಗಾಯತರು ಅಂದ್ರೆ ಆದಿ ಬಣಜಿಗರು ಅವರ ಹೆಸರನ್ನ ಕಾಣಿಸಿರ್ತಾರೆ. ಅವಾಗ ದುಂಡಪ್ಪ ಮಾಸ್ತರು ಆದಿ ಬಣಜಿಗರ ಪಂಗಡಕ್ಕೆ ಸೇರಿದಂಥವ್ರು. ಅವ್ರು ಹೇಳ್ತಾರೆ, ಆದಿ ಬಣಜಿಗ ಅಂದ್ರೆ ಮೂಲ ಬಣಜಿಗರು ಅಂದಂಗೆ ನಮ್ಮನ್ನ ಯಾಕೆ ನೀವು ಸೇರಿಸಿರಿ, ನಾವೆಲ್ಲ ಬಸವಣ್ಣನವರ ತತ್ವವನ್ನು ನಾವು ಪಾಲನೆ ಮಾಡ್ತಕ್ಕಂಥವ್ರು, ಬಸವಣ್ಣನವರಲ್ಲಿ ಜಾತಿ ಭೇದ ಇಲ್ಲ ಅಂತೇಳಿ ಹೋರಾಟವನ್ನು ಮಾಡ್ತಾರೆ. ಬೆಳಗಾವಿಯಲ್ಲಿ ಅದು ಮೀಟಿಂಗ್ ಆಗ್ತದೆ. ಕೊನೆಗೆ ಲಿಂಗರಾಜ ದೇಸಾಯಿ ಅವರ ಮಧ್ಯಸ್ಥಿಕೆಯನ್ನು ವಹಿಸಿ ಲಿಂಗಾಯತರಲ್ಲಿ ಜಾತಿ ಭೇದ ಇಲ್ಲ, ನಮಗೆ ಬಸವಣ್ಣನೇ ಆದರ್ಶ, ಬಸವಣ್ಣನೇ ಧರ್ಮಗುರು, ನಮಗೆ ಧರ್ಮ ಗ್ರಂಥ ಅಂದ್ರೆ ವಚನ ಸಾಹಿತ್ಯ ಅಂತ ಘೋಷಣೆ ಮಾಡಿ ಅವತ್ತು ತೀರ್ಮಾನ ಮಾಡ್ತಾರೆ ಅಂತಂದರೆ ಭಾಳಷ್ಟು ಸಂಘರ್ಷದಿಂದ ಕೂಡೈತಿ. ಇವತ್ತಿಗೂ ಕೂಡ ಲಿಂಗಾಯತರಾದಂಥವ್ರು ಯಜ್ಞಯಾಗಗಳನ್ನು ಮಾಡ್ತೀರಿ, ಆಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ತೀರಿ ಅಂತಂದರೆ ಮೊದಲನೇ ಕಾಲದಿಂದ ಕೂಡ ಇನ್ನೂ ನಿಮ್ಮ ವೈದಿಕ ಮನಸ್ಸುಗಳು ಇವತ್ತಿಗೂ ಕೂಡ ಬದಲಾಗಿಲ್ಲ. ಅದಕ್ಕೊಂದು ಕ್ರಾಂತಿಕಾರಿ ಮುಖಾಂತರವಾಗಿ ಇದನ್ನು ಬದಲಾವಣೆ ಮಾಡಬೇಕು. ಯಾಕಂತಂದರೆ ಭಾಳಷ್ಟು ನಾವು ಮಠ ಊರಿನಲ್ಲಿ ನಾವು ನೋಡ್ತೇವೆ, ಭಾಳಷ್ಟು ಮೂಢನಂಬಿಕೆಗಳಿದಾವೆ. ಯಾಕಂದರೆ ಯಾರೋ ಮಕ್ಕಳಾಗಲಿಲ್ಲ ಅಂತಂದರೆ ಪುತ್ರ ಕಾಮೇಷ್ಟಿ ಯಾಗ ಮಾಡಿದ್ರೇ ನಮಗೆ ಮಕ್ಕಳಾಗ್ತಾವ ಅನ್ನುವಂಥ ಮನೋಭಾವ ವಾರದ ಮಲ್ಲಪ್ಪನವರ ಕಾಲದಿಂದ ಕೂಡ ಇತ್ತು. ಯಾಕಂದರೆ ವಾರದ ಮಲ್ಲಪ್ಪನವ್ರಿಗೆ ಕೂಡ ಮಕ್ಕಳಿದ್ದಿದ್ದಿಲ್ಲ, ಅವರು ಕೂಡ ಪುತ್ರ ಕಾಮೇಷ್ಟಿ ಯಾಗ ಮಾಡಬೇಕು ಅಂತೇಳಿ ಅಂದಾಗ 40 ವಾರ್ಡ್ ವೀರೇಶ್ ಶರಣರು, ನೀನೇನಾದರೂ ಹೋಮ ಮಾಡಿದರೆ ಆ ಹೋಮದಲ್ಲೇ ನಾನು ಹಾರಿ ನಾನು ಪ್ರಾಣ ಕಳ್ಕೊತೇನೆ ಅಂತ ಹೇಳಿದಕ್ಕೆ ವಾರದ ಮಲ್ಲಪ್ಪನವರು ಯಜ್ಞಯಾಗವನ್ನು ಮಾಡೋದನ್ನು ಬಿಡ್ತಾರೆ ಅಂತ ಅನ್ನೋದನ್ನು ನಾವು ಇತಿಹಾಸದಲ್ಲಿ ನಾವು ಕಾಣ್ತೇವೆ. ಅದಕ್ಕೆ ಲಿಂಗಾಯತರಾದಂಥವರು ಇದು ಒಂದು ಅವೈದಿಕ ಧರ್ಮ. ಹೇಗೆ ಜೈನ ಧರ್ಮ, ಬೌದ್ಧ ಧರ್ಮ, ಸಿಖ್ ಧರ್ಮದವಲ್ಲ, ಆ ರೀತಿಯಲ್ಲಿ ಲಿಂಗಾಯತ ಧರ್ಮ ಕೂಡ ಅವೈದಿಕ ಧರ್ಮ ಅಂತ ಅನ್ನೋದನ್ನು ಸಾರಬೇಕಾಗೈತಿ. ಅದಕ್ಕೆ ಎಲ್ಲ ಒಳಪಂಗಡಗಳು ಒಂದಾಗಬೇಕಾಗಿತ್ತು ಅಂತಂದರೆ ಲಿಂಗಾಯತ ಧರ್ಮಕ್ಕೆ ಸ್ವತಂತ್ರ ಧರ್ಮದ ಮಾನ್ಯತೆ ಸಿಕ್ತು ಅಂತಂದರೆ ಈ ಎಲ್ಲ ಗೊಂದಲಗಳಿಗೆ ತೆರೆ ಎಳೀಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀ ಶರಣ ಹಳ್ಳಿ ನಾಗರಾಜ್ ಅವರು, ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರವರು, ಅವರು ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಅಂತಂದರೆ ಹೈಕೋರ್ಟಿನಲ್ಲಿ ಕನ್ನಡದಲ್ಲಿ ವಾದ ಮಾಡಬೇಕು, ಕನ್ನಡದಲ್ಲಿ ಆರ್ಡರ್ ಪಾಸ್ ಮಾಡಬೇಕು ಅಂತೇಳಿ ಘೋಷಣೆ ಮಾಡಿದಂಥವ್ರು ಅಂತ ಅಂದರೆ ಹಳ್ಳಿ ನಾಗರಾಜ್ ಅವರು. ಅಂಥವ್ರು ನೀವು ಲಿಂಗಾಯತ ಧರ್ಮವನ್ನು ಸ್ವತಂತ್ರ ಧರ್ಮ ಅಂತೇಳಿ ನೀವು ಹೋರಾಟವನ್ನು ಮಾಡ್ತೀರಿ, ಬರೇ ಹೋರಾಟ ಮಾಡಿದ್ರಲ್ಲ, ಅದಕ್ಕೊಂದು ಕೆಲವೊಂದು ನಿಯಮಗಳದಾವ ಅಂತೇಳಿ ಅದೊಂದು ಫಾರ್ಮೆಟ್ ತಯಾರು ಮಾಡಿದ್ದಾರೆ. ಆ ಫಾರ್ಮೆಟನ್ನು ಯಾರು ತುಂಬಿ ಕೊಡ್ತಿರಲ್ಲ ಅದು ಮಾತ್ರ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಲಿಕ್ಕೆ ಸಾಧ್ಯ ಆಗ್ತದೆ, ಅದರ ಕಡೆ ಲಕ್ಷ್ಯ ಕೊಡ್ರಿ ಅಂತೇಳಿ ಸುಮಾರು ಒಂದು 10-12 ವರ್ಷದ ಹಿಂದೆಯೇ ಹೇಳಿದಂಥವ್ರು ಅಂತ ಹಳ್ಳಿ ನಾಗರಾಜ್ ಅವರು ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇವತ್ತು ನಮ್ಮ ಜಾಮದಾರ್ ಸರ್ ಅವರು ಬಂದಿದ್ದಾರೆ. ಭಾಳ ಈ ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಗೌರವ ಬಂದಿದ್ದು ಅಂತಂದರೆ ಜಾಮದಾರ್ ಅವರು ಬಂದಿದ್ದು. ಇವತ್ತು ಕೂಡಲು ಸಂಗಮ ನೋಡ್ತೀರಿ ನೀವು, ಬಸವ ಕಲ್ಯಾಣ ನೋಡ್ತೀರಿ. ಬಸವ ಕಲ್ಯಾಣ ನೋಡಿದರೆ, ಕೂಡಲು ಸಂಗಮ ನೋಡಿದರೆ ನಮಗೆ ಅಲ್ಲಿ basavanna ಕಾಣೋಂಗಿಲ್ಲ, ನಮಗೆ ಜಾಮದಾರ್ ಅವರು ಕಾಣ್ತಾರೆ. ಅಷ್ಟು ದೊಡ್ಡ ಕೆಲಸವನ್ನು ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮಾಡಿ ನಮ್ಮ ಬಸವಣ್ಣನವರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಪ್ರಚಾರ ಆಗುವಂಥ ಮಾಡಿದಂಥ ಶ್ರೇಯಸ್ಸು ಮಾನ್ಯ ಶ್ರೀ ಜಾಮದಾರ್ ಸರ್ ಅವರಿಗೆ ಸಲ್ತದೆ. ಅಂಥವ್ರು ಇವತ್ತಿನ ಕಾರ್ಯಕ್ರಮದಲ್ಲಿ ಬಂದು ಇವತ್ತು ಲಿಂಗಾಯತ ಧರ್ಮದ ಬಗ್ಗೆ ವಿವಿಧ ಸಂಘಟನೆಗಳನ್ನು ಬಳ್ಳಾರಿ ಮತ್ತು ವಿಜಯನಗರದ ಸದಸ್ಯರ ಏನು ಒಂದು ಬೆಳಗ್ಗೆ ಕಾರ್ಯಾಗಾರವನ್ನು ಅವರು ಮಾಡಿದ್ದಾರೆ. ಸಾಯಂಕಾಲ ಕಾರ್ಯಕ್ರಮದಲ್ಲಿ ಬಹಳಷ್ಟು ಚೆನ್ನಾಗಿ ಮಾತನಾಡಿದ್ದಾರೆ. ಅದರ ಜೊತೆಗೆ ಮಾನ್ಯ ಶ್ರೀ ನಮ್ಮ ಶರಣ ಅರವಿಂದ ಜತ್ತಿಯವರು ಈ ಕಾರ್ಯಕ್ರಮಕ್ಕೆ ಬಂದದ್ದು ಒಂದು ರೀತಿಯಲ್ಲಿ ಉಂಡಂತಾಯಿದು ಸುಖವಡೆಗೊಂಡಂತಾಯಿದು ಅಂತೇಳಿ. ಬಿಸಿಲಾದಂಥ ಮನುಷ್ಯನಿಗೆ, ಬಿಸಿಲಿಗೆ ಬಂದಂಥ ಮನುಷ್ಯನಿಗೆ ಒಂದು ಲೋಟ ಮಜ್ಜಿಗೆ ಕೊಟ್ಟರೆ ಎಷ್ಟು ಸಂತೋಷ ಆಗ್ತದಲ್ಲ, ಅಷ್ಟು ಸಂತೋಷ ನಮ್ಮ ಅರವಿಂದ ಜತ್ತಿಯವರ ಬಗ್ಗೆ ಬಂದಿದೆ. ಯಾಕಂದರೆ basavanna ನವರ ಕೆಲಸವನ್ನು, ಅವರ ವಚನ ಸಾಹಿತ್ಯ ಸುಮಾರು 20,000 ಇರ್ತಕ್ಕಂಥ ವಚನ ಸಾಹಿತ್ಯವನ್ನು ಇವತ್ತು ಇಡೀ ಜಗತ್ತಿನ ಎಲ್ಲ ಭಾಷೆಗಳಿಗೆ ಅನುವಾದ ಮಾಡುವಂಥ ಕೆಲಸವನ್ನು, ದೊಡ್ಡ ಕಾರ್ಯವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅಂಥವರು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹುಶಃ ಒಂದು ದೊಡ್ಡ ಗೌರವವನ್ನು ತಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.